ಮುಡಾ ಹಗರಣದ ಚರ್ಚೆಗೆ ಅವಕಾಶ ನಿರಾಕರಣೆಯಿಂದ ಕೆರಳಿರುವ ಪ್ರತಿಪಕ್ಷಗಳಾದ ಬಿಜೆಪಿ ಹಾಗೂ ಜೆಡಿಎಸ್ ಶಾಸಕರು ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ. ಕಲಾಪವನ್ನ ಗುರುವಾರಕ್ಕೆ ಮುಂದೂಡಿದ್ರು ರಾತ್ರಿ ಇಡೀ ಸದನದಲ್ಲಿಯೇ ತಂಗಿದ ಶಾಸಕರು ಭಿನ್ನ ಭಿನ್ನವಾಗಿ ಪ್ರತಿಭಟನೆ ನಡೆಸುವ ಮೂಲಕ ಗಮನ ಸೆಳೆದ್ರು. ವಿಧಾನಸೌಧದ ಕಾರಿಡಾರ್ಗಳಲ್ಲಿ ಕುಳಿತು ಹಾಡು ಭಜನೆ ಮೂಲಕ ಸರ್ಕಾರದ ನಡೆಯನ್ನ ಖಂಡಿಸಿದ್ರು. ವಿಪಕ್ಷ ನಾಯಕ ಆರ್ ಅಶೋಕ್ ವಾದ್ಯ ಮತ್ತು ಸಿಟಿ ರವಿ ತಾಳಕ್ಕೆ ಶಾಸಕ ಪ್ರಭು ಚೌಹಾಣ್ ಹೆಜ್ಜೆ ಹಾಕಿದ್ರು. ಇನ್ನು ಭಜನೆ ಮೂಲಕವೇ ಕಾಂಗ್ರೆಸ್ ಸರ್ಕಾರಕ್ಕೆ ಲೇವಡಿ ಮಾಡಿದ ಶಾಸಕರು ಸಮಾಜವಾದ ಅಂತಾರೆ, ಮಜವನ್ನೇ ಮಾಡ್ತಾರೆ, ಸಮಾಜವಾದ ಅಂತಾರೆ, ದಲಿತರ ಹಣವನ್ನ ನುಂಗ್ತಾರೆ ಎಂದು ಕಾಂಗ್ರೆಸ್ ಸರ್ಕಾರಕ್ಕೆ ಟಾಂಗ್ ಕೊಟ್ರು. ಇನ್ನು ಧರಣಿ ನಿರತ ಬಿಜೆಪಿ ಸದಸ್ಯರನ್ನ ಮಾತನಾಡಿಸಲು ಆಗಮಿಸಿದ ವಿಧಾನಸಭೆ ಕಾರ್ಯದರ್ಶಿ ಎಂಕೆ ವಿಶಾಲಾಕ್ಷಿ ಊಟದ ವ್ಯವಸ್ಥೆಯನ್ನ ಮಾಡುವ ಬಗ್ಗೆ ಮಾತನಾಡಿದ್ರು. ಆದ್ರೆ ನಾವು ಹಗರಣದ ಹಣದ ಊಟವನ್ನ ಮಾಡೋದಿಲ್ಲ ಎಂದು ಆರ್ ಅಶೋಕ್ ಹೇಳಿದ್ರು. ಸ್ವಂತ ಖರ್ಚಿನಲ್ಲಿಯೇ ಊಟ ತರಿಸಿಕೊಂಡು ಊಟ ಮಾಡಿದ್ರು. ಬಳಿಕ ಸೋಫಾ ನೆಲದ ಮೇಲೆ ಮಲಗಿದ್ರು.
ಮೂಡ ಸೈಟುಗಳನ್ನ ನುಂಗಿ ನೀರು ಕುಡಿದಂತ ಸಿದ್ದರಾಮಯ್ಯ ಅವರಿಗೆ
ಭ್ರಷ್ಟ ಮುಖ್ಯಮಂತ್ರಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಸೈಟನ್ನು ನುಂಗಿದ ಮುಖ್ಯಮಂತ್ರಿಗೆ.
ಭ್ರಷ್ಟಾಚಾರದ ಪಿತಾಮಹ ಸಿದ್ದರಾಮಯ್ಯನವರಿಗೆ, ಭ್ರಷ್ಟಾಚಾರದ ಪಿತಾಮಹ ಸಿದ್ದರಾಮಯ್ಯನವರಿಗೆ, ಭ್ರಷ್ಟಾಚಾರದ ರೂವಾರಿ ಸಿದ್ದರಾಮಯ್ಯನವರಿಗೆ, ಇಡೀ ರಾಜ್ಯದ ಖಜಾನೆ ನುಂಗಿರುವ ಸಿದ್ದರಾಮಯ್ಯನವರಿಗೆ, ಮುಡಾ ಹಗರಣದಲ್ಲಿ ನೇರವಾಗಿ ಭಾಗಿಯಾಗಿರುವ ಸಿದ್ದರಾಮಯ್ಯನವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್.
ಹಣ ಗೋವಿಂದ, ಮೂಡಾ ಸೈಟ್ ಗೋವಿಂದ.
ಎಸ್ಸಿ ಸೈಟ್ಗಳನ್ನ ನುಂಗಿದ್ರಪ್ಪ, ಎಸ್ಸಿ ಸೈಟ್ಗಳನ್ನ ನುಂಗಿದ್ರಪ್ಪ.
ಸೋತ ಜೀವಗಳು, ಖಾಲಿ ತಟ್ಟೆ ಖಾಲಿ ಹೊಟ್ಟೆ ಹಸಿದ ಆಸೆಗಳು, ಅಮ್ಮ ತಾಯಿ ಕೂಗಿ ಕೂಗಿ ದಣಿದ ಜೀವಗಳು. ಭಾರತ್ ಮಾತಾ ಕಿ. ಇಲ್ಲ, ಇದು ನಾಟಕದ ಹಾಡು. ಮೇಜರ್ ಸಾಮಾನ್ಯ ನಾಟಕ. ಈಗ ನಾಟಕದಾಗ ಸ್ವಲ್ಪ ಬದಲಾವಣೆ ಆಗ್ತಿದೆ. ಮುಂಚೆ ಪೂರ್ತಿ ಕಮ್ಯುನಿಸ್ಟ್ ಬಿಟ್ರೆ ಬೇರೆ ಯಾರು ನಾಟಕನೇ ಮಾಡ್ತಿರ್ಲಿಲ್ಲ. ಇದು ನಮ್ದು ಗೌರಿಶಂಕರ್ ಅವರ ಹಾಡಿದು.
ಈ ಜನರ ನಡುವೆ ನಾನು ಹೇಗೆ ಬಾಳಲಿ? ಮೂಡ ಜಮೀನು, ಮೂಡ ಜಮೀನು ಬಡವರ.
40 ಸೈಟು ಯಾಕಿರಬೇಕು ಕಾಕ ಬುದ್ಧಿ ಕಡೆ ಅಧ್ಯಕ್ಷರೇ ಕಾಯಿಸಲಾರದೆ ಲೋಕದ ಗೊಡವಿ ನಮಗ್ಯಾಕೆ ಮೂಕನಾಗಬೇಕು
ಸಿದ್ಧ ಹಂಗೆಲ್ಲ ಮನೆಯದ
ಮೂಡದಲ್ಲೇ ಜಾಕ್ಯಾಗಿರಬೇಕು ಮೂಡದಲ್ಲಿ. ಕುಮಾಲು ಎಲ್ಲ ಪರಿಮಾಳ ಮಡಿ ತವರಿಗೆ ಹೋದ.
ಲೈವ್ ಕೊಡ್ತಿದ್ಯಾ? ನನ್ನ ತೋರ್ಸ್ ಸ್ವಲ್ಪ.
ಎಲ್ಲರಿಗೂ ತಗೋಬೇಕಾ?
ರಾಮೂರ್ ತಂಡ.
ಇದೀಗ ನಾವು ದೃಶ್ಯದಲ್ಲಿ ನೋಡ್ತಾ ಇರುವಂತಹದ್ದು BJP -JDS ಶಾಸಕರಿಂದ ನಡೆಸಿರುವಂತಹ ಅಹೋರಾತ್ರಿ ಧರಣಿ. ವಿಧಾನಸೌಧದ ಕಾರಿಡಾರ್ನಲ್ಲಿ ಕುಳಿತು ಹಾಡು ಭಜನೆಯ ಮುಖಾಂತರ ಅಹೋರಾತ್ರಿ ಧರಣಿಯನ್ನ ನಡೆಸಿದ್ದಾರೆ. ಇದಕ್ಕೆ ಕಾರಣ ಸದನದಲ್ಲಿ ಮೂಡಾ ಹಗರಣದ ಚರ್ಚೆಗೆ ಅವಕಾಶವನ್ನ ನಿರಾಕರಿಸಿದ್ದು, ಅವಕಾಶವನ್ನ ನೀಡದೆ ಕಲಾಪವನ್ನ ಗುರುವಾರಕ್ಕೆ ಮುಂದೂಡಲಾಗಿದೆ. ಹಾಗಾಗಿ ಸದನದಲ್ಲಿ ಮೂಡಾ ಹಗರಣದ ಚರ್ಚೆಗೆ ಅವಕಾಶ ನಿರಾಕರಣೆಯಿಂದ ಕೆರಳಿರುವಂತಹ ಪ್ರತಿಪಕ್ಷಗಳಾದ ಬಿಜೆಪಿ ಹಾಗೂ ಜೆಡಿಎಸ್ ಶಾಸಕರು ಅಹೋರಾತ್ರಿ ಧರಣಿಯನ್ನ ನಡೆಸಿದ್ದಾರೆ. ಕಲಾಪವನ್ನ ಗುರುವಾರಕ್ಕೆ ಮುಂದೂಡಿದ್ರು ರಾತ್ರಿ ಇಡೀ ಸದನದಲ್ಲಿಯೇ ತಂಗಿದ್ದಂತಹ ಶಾಸಕರು ಭಿನ್ನ ಭಿನ್ನವಾಗಿ ಪ್ರತಿಭಟನೆಯನ್ನ ನಡೆಸುವ ಮೂಲಕ ಗಮನ ಸೆಳೆದಿದ್ದಾರೆ. ವಿಧಾನಸೌಧದ ಕಾರಿಡಾರ್ಗಳಲ್ಲಿ ಕುಳಿತು ಹಾಡು ಭಜನೆ ಮೂಲಕ ಸರ್ಕಾರದ ನಡೆಯನ್ನ ಖಂಡಿಸಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ವಾದ್ಯ ಮತ್ತು ಸಿಟಿ ರವಿ ತಾಳಕ್ಕೆ ಶಾಸಕ ಪ್ರಭು ಚೌಹಾಣ್ ಹೆಜ್ಜೆ ಹಾಕಿದ್ರು. ಇನ್ನು ಭಜನೆ ಮೂಲಕವೇ ಕಾಂಗ್ರೆಸ್ ಸರ್ಕಾರಕ್ಕೆ ಲೇವಡಿ ಮಾಡಿದ ಶಾಸಕರು ಸಮಾಜವಾದ ಅಂತಾರೆ ಮಜವನ್ನೇ ಮಾಡ್ತಾರೆ, ಸಮಾಜವಾದ ಅಂತಾರೆ ದಲಿತರ ಹಣವನ್ನ ನುಂಗ್ತಾರೆ ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ಟಾಂಗ್ ಕೊಟ್ರು. ಇನ್ನು ಧರಣಿ ನಿರತ ಬಿಜೆಪಿ ಸದಸ್ಯರನ್ನ ಮಾತನಾಡಿಸಲು ಆಗಮಿಸಿದ ವಿಧಾನಸಭೆ ಕಾರ್ಯದರ್ಶಿ ಎಂಕೆ ವಿಶಾಲಾಕ್ಷಿ ಊಟದ ವ್ಯವಸ್ಥೆಯನ್ನ ಮಾಡುವ ಬಗ್ಗೆ ಮಾತನಾಡಿದ್ರು. ಆದ್ರೆ ನಾವು ಹಗರಣದ ಹಣದ ಊಟವನ್ನ ಮಾಡೋದಿಲ್ಲ ಎಂದು ಆರ್ ಅಶೋಕ್ ಹೇಳಿದ್ರು. ಸ್ವಂತ ಖರ್ಚಿನಲ್ಲಿಯೇ ಊಟ ತರಿಸ್ಕೊಂಡು ಊಟ ಮಾಡಿದ್ರು. ಬಳಿಕ ಸೋಫಾ ನೆಲದ ಮೇಲೆ ಮಲಗಿದ್ರು.
ಲೈವ್.
ಹೊಸ ಬೆಳಕೊಂದು
ಅವರು.